ನಿಜವಾಗ್ಲೂ ಸುಳ್ಳು ಸ್ವಾಮಿ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಸತ್ಯ ಅನ್ಸುತ್ತೆ. ಸ್ವಾಮಿ ಗೆದ್ದೋಗ್ಬಿಟ್ರೆ ದೊಡ್ಡ ಗಂಡಸು ಭಯಂಕರ ಬಾಚ್ಕೊಂಡ್ ಬಂದ್ಬಿಡ್ತಾರೆ ಅನುದಾನವನ್ನ ಅಂತ ತಿಳ್ಕೊಂಡಿದ್ವಿ. ಮೇಕೆದಾಟು ಯೋಜನೆ ಅನುಮತಿಯನ್ನ ಕೊಡಿಸ್ತೇನೆ, ಪ್ರ ಮಂಡ್ಯದ ಪ್ರತಿ ತಾಲೂಕಿಗೂ ಇಂಡಸ್ಟ್ರಿಯನ್ನ ತರ್ತೇನೆ. ಕುಮಾರಸ್ವಾಮಿ ಅವರು ಕೃಷಿಯನ್ನು ಕೊಟ್ಟರು ತಗೊಳ್ಳಲ್ಲ. ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಏನು ಬಹು ನಿರೀಕ್ಷಿತ ಕೇಂದ್ರ ಬಜೆಟ್ ಇತ್ತು, ಆ ಕೇಂದ್ರ ಬಜೆಟ್ ನಿನ್ನೆ ಮಂಡನೆ ಆಯಿತು. ಆ ಬಜೆಟಲ್ಲಿ ಬಿಹಾರಕ್ಕೆ ಅಂತಲೇ ಒಂದು ರೀತಿ ಆ ಬಜೆಟನ್ನು ಮಾಡಿದ ರೀತಿ ಕಾಣ್ತಾ ಇತ್ತು. ಕಾರಣ ಅಂದರೆ ಈಗ ಬಿಹಾರದಲ್ಲಿ ಎಲೆಕ್ಷನ್ ಇದೆ, ಆ ಚುನಾವಣೆಗೋಸ್ಕರನೇ ಅದೊಂದು ಬಜೆಟನ್ನು ರೂಪಿಸಿದ್ರೇನೋ ಅನ್ನೋ ರೀತಿಯಲ್ಲಿ ನಿರ್ಮಲಾ ಸೀತಾರಾಮನ್ ಬಿಹಾರಕ್ಕೆ ಬಜೆಟ್ ಮಂಡಿಸಿದಾಗೆ ಬಿಹಾರದ ರಾಜ್ಯ ಬಜೆಟ್ ಮಂಡಿಸಿದ್ರೆ ಹೇಗಿರುತ್ತೋ ಆ ರೀತಿಯಲ್ಲಿ ಒಂದು ಬಜೆಟನ್ನು ಮಂಡಿಸಿದ್ರು. ಈ ಬಜೆಟಲ್ಲಿ ಹನ್ನೆರಡು ಲಕ್ಷದವರೆಗೂ ಟ್ಯಾಕ್ಸ್ ವಿಚಾರವನ್ನು ಹೊರತುಪಡಿಸಿದ್ರೆ ಉಳಿದಂಥ ಯಾವ ಪ್ರಯೋಜನ ಅದರಲ್ಲೂ ಕರ್ನಾಟಕದವ್ರಿಗಿದೆ ಅಂತ ಹುಡ್ಕಕ್ಕೆ ಹೋದ್ರೆ ಖಂಡಿತ ಶೂನ್ಯ. ಕಾರಣ ನೋಡಿ, ಈ ಹನ್ನೆರಡು ಲಕ್ಷ ಟ್ಯಾಕ್ಸ್ ವಿಚಾರ ಏನು ಹನ್ನೆರಡು ಲಕ್ಷದವರೆಗೆ ಟ್ಯಾಕ್ಸ್ ಉಳಿತಾಯ ಆಗುತ್ತೋ ಅಥವಾ ಟ್ಯಾಕ್ಸ್ ಕಟ್ಟಬಾರ್ದು ಅಂತ ಏನು ಹೇಳ್ತಿದ್ದಾರೆ, ಹನ್ನೆರಡು ಲಕ್ಷದವರೆಗೂ ಒಂದು ಬೆನಿಫಿಟ್ಸ್ ಏನಿದೆ ಟ್ಯಾಕ್ಸ್ದು, ಅದು ಉಪಯೋಗ ಯಾರಿಗಾಗುತ್ತೆ? ಈಗ ಆಲ್ರೆಡಿ ಲಕ್ಷ ಲಕ್ಷ ಸಂಬಳವನ್ನು ಪಡಿತಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಮತ್ತೆ ಯಾರು ಟ್ಯಾಕ್ಸ್ ಪೇಯರ್ಗಳಿದ್ದಾರೋ ಅವರಿಗೆ ಉಪಯೋಗ ಆಗ್ತದೆ. ಸಾಮಾನ್ಯವಾಗಿ ಒಬ್ಬ ಕೂಲಿ ಕಾರ್ಮಿಕನಿಗೆ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರಿಗೆ ಅಥವಾ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅಥವಾ ದಿನಗೂಲಿ ನೌಕರರಿಗೆ ಇದರಿಂದ ಒಂದಾಣಿ ಪ್ರಯೋಜನ ಇದೆಯಾ? ಏನೊಂದಾಣಿ ಪ್ರಯೋಜನ ಆಗಿದೆ? ಇವರು ಸಾಲವನ್ನು ಎಸ್ ಸಿ ಎಸ್ ಟಿಗೆ ಅಷ್ಟು ಸಾಲವನ್ನು ಕೊಡ್ತೀನಿ, ಮತ್ತು ಬೇರೆ ಬೇರೆಯವ್ರಿಗೆಲ್ಲ ಸಾಲವನ್ನು ಕೊಡ್ತೀವಿ, ಉದ್ಯಮಗಳಿಗೆ ಸಾಲವನ್ನು ಕೊಡ್ತೀವಿ, ಅದನ್ನೇ ಮೇಕ್ ಇನ್ ಇಂಡಿಯಾ ಇವರೇ ಹೇಳ್ತಾ ಬಂದರು ಹೊರತು ಎಮ್ ಎಸ್ ಎಮ್ ಇ ಇದರಲ್ಲಿ ನನ್ನ ಸರಿ ಇದೇನು ಹೊಸ್ತಲ್ಲ, ಮೊದಲು ಕೂಡ ಇತ್ತು, ಮೊದಲು ಕೂಡ ಈ ಎಲ್ಲ ಇದಕ್ಕೂ ಅನುದಾನವನ್ನೇ ಇವ್ರು ಕೊಡ್ತಿದ್ರು, ಅನುದಾನವನ್ನು ಕೊಟ್ಟಿದ್ರು. ಆದರೆ ಎಷ್ಟು ಜನ ಎಷ್ಟು ಜನಕ್ಕೆ ಈ ಬ್ಯಾಂಕ್ಗಳು ಸಾಲವನ್ನು ಕೊಟ್ಟಿದ್ದಾವೆ? ಮುದ್ರೆ ಯೋಜನೆಯಡಿ ಎಷ್ಟು ಜನ, ಎಷ್ಟು ಉದ್ಯಮಿಗಳು ಹೊಸದಾಗಿ ನಾನು ಉದ್ಯಮವನ್ನು ಆರಂಭಿಸ್ತಾ ಇದ್ದಾರೆ, ನನಗೊಂದು ಸಾಲವನ್ನು ಕೊಡಿ ಅಂದ್ರೆ ಎಷ್ಟು ಜನಕ್ಕೆ ಇವರು ಸಾಲವನ್ನು ಕೊಡಿಸಿದ್ದಾರೆ? ಒಂದು ಕೋಟಿವರೆಗೂ ಕೂಡ ಯಾವುದೇ ದಾಖಲೆ ಇಲ್ಲದೆ ಸಾಲವನ್ನು ಕೊಡ್ತೀವಿ ಅಂದ್ರು. ಚುನಾವಣಾ ಪ್ರ ಇದರಲ್ಲೂ ಎಂ ಪಿ ಚುನಾವಣೆ ಟೈಮಲ್ಲಿ ಅಲ್ಲಲ್ಲಿ ಕೇಂದ್ರಗಳನ್ನು ಆರಂಭಿಸಿದ್ರು. ಅದಕ್ಕೆ ಸಹಾಯ ಕೇಂದ್ರ, ಸಲಹಾ ಕೇಂದ್ರಗಳನ್ನು ಆರಂಭಿಸಿ ನಾವು ಲೋನ್ ಕೊಟ್ಬಿಡ್ತೇವೆ ಬನ್ನಿ, ನಾವು ಎಣ್ಣೆಗಾಣ ಮಾಡ್ಲಿಕ್ಕೆ ಲೋನ್ ಕೊಟ್ಬಿಡ್ತೇವೆ ಬನ್ನಿ, ನಾವು ಕೊಡಿಸ್ಬಿಡ್ತೇವೆ ಬನ್ನಿ ಅಂತ ಆ ಎಲ್ಲ ಏನು ಅಪ್ಲಿಕೇಶನ್ ಹಾಕಿದ್ರು. ಚುನಾವಣೆ ಮುಗಿದ ತಕ್ಷಣ ಅಪ್ಲಿಕೇಶನ್ ಎಲ್ಲ ಕೊಲಾಪ್ಸ್ ಆಯಿತು. ಎಲ್ಲಿ ಹೋದ್ವೋ ಏನಾದ್ವೋ ಯಾರಿಗೆ ಲೋನ್ ಸಿಕ್ತೋ ಖಂಡಿತ ಗೊತ್ತಿಲ್ಲ. ಆಯ್ತಾ? ಈಗಲೂ ಕೂಡ ಸೇಮ್ ಅದನ್ನೇ ಮುಂದುವರಿಸ್ತಾ ಇದ್ದಾರೆ, ಅದನ್ನೇ ಮುಂದುವರಿಸಿದ್ದಾರೆ ಈ ಬಜೆಟಲ್ಲಿ. ಅದರಲ್ಲೂ ಕೂಡ ಏನು ಕಳೆದ ಬಾರಿ ಅದಕ್ಕೆಲ್ಲ ಇಟ್ಟಿದ್ರು ಅನುದಾನ, ಅದಕ್ಕಿಂತ ಕಡಿಮೆ ಇಟ್ಟಿದ್ದಾರೆ. ಇಲ್ಲಿ ಯಾರಿಗೆ ಈ ಒಂದು ಬಜೆಟ್ನಿಂದ ಅನುಕೂಲ ಆಗಿದೆ ಅನುಕೂಲ ಆಗಿದೆ ಹೇಳಿ? ಈಗ ಕರ್ನಾಟಕಕ್ಕೆ ಏನಾದ್ರು ತೊಂದರೆ ಏನಪ್ಪ, ಹತ್ತೊಂಬತ್ತು ಜನರನ್ನು ಗೆಲ್ಸಿ ಕಳಿಸಿದ್ವಲ್ಲೋ, ಏನಾದ್ರು ತೊಂದರೆ ಏನೋ ನೀವು ಅಂತ ಅಂದ್ರೆ N D A N D A ಮೈತ್ರಿಕೂಟದವ್ರನ್ನ ಏನಂದ್ರೆ ಏನೂ ಇಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಕಳೆದ ಬಾರಿ ಹಣವನ್ನು ಇಟ್ಟಿದ್ದವರು ಈ ಬಾರಿ ಕೂಡ ಏನೂ ಕೊಡಲಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಶೂನ್ಯ. ಏನು ಆ ಪ್ರಸ್ತಾಪನೆ ಬರಲಿಲ್ಲ ಭದ್ರಾ ಮೇಲ್ದಂಡೆ ಯೋಜನೆದು. ಅದ್ರಲ್ಲಿ ನಮ್ಮ ಕರ್ನಾಟಕದ ಹಿರಿಯ ಪತ್ರಕರ್ತನೊಬ್ಬ, ಸೋಕಾಲ್ಡ್ ಪತ್ರಕರ್ತನೊಬ್ಬ ಚಾ ಕುತ್ಕೊಂಡಿರ್ತಾನೆ. ಅದು ಮೋದಿಯನ್ನ ಬೈದು ಹೊರಗಡೆ ಬಂದ್ಬಿಡ್ತಾರೆ. ಮೋದಿಯನ್ನ ಮನೆ ಒಳಗೋಗಿ ಮಾತಾಡಿಸಿ ಹೊರಗಡೆ ಬರ್ಬೇಕಾದ್ರೆ ಬೈಕೊಂಡು ಬರ್ತಾರೆ. ಅದಕ್ಕೆ ಮೋದಿ ಕರ್ನಾಟಕಕ್ಕೆ ಅನುದಾನವನ್ನು ಕೊಡ್ತಾ ಇಲ್ಲ, ಯಾರು ಕೊಡ್ತಾರ್ರೀ ಅಂತ ಹೇಳ್ತಾನೆ. ಅವ್ನು ನಿಜವಾಗ್ಲೂ ಆ ಪತ್ರಕರ್ತ ಅಂತ ಹೇಳಲಿಕ್ಕೆ ನಂಗೆ ಅಸಹ್ಯ ಅನ್ಸುತ್ತೆ, ಪತ್ರಕರ್ತ ಅಂತ ಹೇಳಲಿಕ್ಕೆ ಅಸಹ್ಯ ಅನ್ಸುತ್ತೆ ಅವನನ್ನ. ಯಾಕೆಂದ್ರೆ ಇಲ್ಲಿ ನಾಡಿಗೆ ಅನ್ಯಾಯ ಆಗಿದೆ. ಅವ ಅದನ್ನ ಅಂಥವ್ರ ಬೈಯಲ್ಲ, ಇಲ್ಲಿ ಯಾರಿಗ್ಯಾರು ಬೈತಿರ್ತಾನೆ. ಬೆಳಗಾವಿ ಕೂತ್ಕೊಂಡು ಒಂದು ನಾನೊಂದು ಮೀಡಿಯಾದಿಲ್ಲ ಮೀಡಿಯಾದಲ್ಲಿದ್ದೇನೆ, ಇದು ಸಾವಿರಾರು ಜನ ನೋಡ್ತಾರೆ, ಯಾವ ಭಾಷೆಯನ್ನು ಬಳಸಿ ಮಾತನಾಡಬೇಕು ಅನ್ನೋ ಗೊತ್ತಿಲ್ಲದೆ ಇರುವಷ್ಟು ಕೊಳಕು ಭಾಷೆಯಲ್ಲೂ ಕೂಡ ಈ ವ್ಯಕ್ತಿ ಮಾತನಾಡಿ ಬೈತಾ ಹೋಗ್ತಾನೆ. ಆದ್ರೆ ನಿನ್ನೆ ಇವರು ಕರ್ನಾಟಕದವ್ರು ಹೇಗೆ ಗೊತ್ತಾ, ಒಳಗಡೆ ಹೋಗ್ತಾರೆ, ಒಳಗಡೆ ಹೋಗಿ ಮೋದಿ ಜೊತೆ ತುಂಬಾ ಚೆನ್ನಾಗಿ ಮಾತನಾಡ್ತಾರೆ, ಹೊರಗಡೆ ಬಂದ್ರೆ ಗೇಟ್ ದಾಟಿರೋದೇ ಇಲ್ಲ, ಆಗಲೇ ಮೋದಿಗೆ ಬೈತಾರೆ. ಆ ಕಾರಣಕ್ಕೆ ಅನುದಾನವನ್ನು ಕೊಟ್ಟಿಲ್ಲ. ಓಕೆ ಮಿಸ್ಟರ್ ರಂಗನಾಥ್, ನೀವು ಹೇಳೋದೆಲ್ಲವೂ ನಾನು ಒಪ್ಕೊತೇನೆ. ಆದ್ರೆ ಬಸವರಾಜ ಬೊಮ್ಮಾಯಿ ಇದ್ದಾಗ ಬಸವರಾಜ ಬೊಮ್ಮಾಯಿ ನಿಮ್ಮ ಮೋದಿಗೆ ಬೈತಾ ಇರಲಿಲ್ಲ, ಯಾಕೆ ಅನುದಾನವನ್ನು ಕೊಡ್ಲಿಲ್ಲ? ಯಡಿಯೂರಪ್ಪ ಇದ್ದಾಗ ನಿಮ್ಮ ಮೋದಿಗೆ ಯಡಿಯೂರಪ್ಪ ಬೈತಿರ್ಲಿಲ್ವಲ್ಲ, ಯಾಕೆ ಅನುದಾನವನ್ನು ಕೊಡ್ಲಿಲ್ಲ? ಯಾಕೆ ಆಗ ಕರ್ನಾಟಕಕ್ಕೆ ಅನ್ಯಾಯ ಆಯ್ತಿತ್ತು? ಯಡಿಯೂರಪ್ಪ ಹೌಸ್ ಒಳಗಡೆ ಹೇಳ್ತಾರೆ, ಕೇಂದ್ರ ನಮಗೆ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದೆ ಅಂತ, ಕೇಂದ್ರ ನಮಗೆ ಅನ್ಯಾಯವನ್ನು ಮಾಡ್ತಾ ಇದೆ ಬಜೆಟ್ ಅಲ್ಲಿ ಅಂತ. ಆಗ್ಲೂ ಯಡಿಯೂರಪ್ಪ ಕೂಡ ಬೈತಾ ಇದ್ರ ಮೋದಿಗೆ, ಯಾಕೆ ಅನುದಾನವನ್ನು ಕೊಡ್ಲಿಲ್ಲ ಆಗ? ಬಿಡಿ, ಇಂಥ ನಾಡದ್ರೋಹಿ ಪತ್ರಕರ್ತರ ಬಗ್ಗೆ ಮಾತನಾಡೋದು ನಮ್ಮ ಮುಖಕ್ಕೆ ನಾವೇ ಮಸಿಯನ್ನ ಬಳ್ಕೊಂಡಾಗೆ ಇಂಥವ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು. ಇನ್ನು ಇಲ್ಲಿ ಗೆದ್ದೋಗಿದ್ದಾರಲ್ಲ ಕರ್ನಾಟಕದಿಂದ ಇಷ್ಟೊಂದು ಸೊಕಾಲ್ಡ್ ನಾಯಕರುಗಳು, ಆ ಜೋಶಿ ಅಂತವರು, ಕುಮಾರಸ್ವಾಮಿ ಅಂತವರು, ಇವರೆಲ್ಲ ಏನ್ ಸಾಧನೆಯನ್ನ ಮಾಡಿದ್ರು? ಅದು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಮತ್ತೆ ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ, ಇವ್ರಿಗೆ ಯಾರು ಅಟ್ಲೀಸ್ಟ್ ಕೊನೆ ಪಕ್ಷ ನೋಡಿ, ನೀವು ಕಾಮನ್ ಆಗಿ ನಮಗೆ ಕೊಡ ಅಂತ ಹಣದಲ್ಲೂ ಕೂಡ ವಂಚನೆಯನ್ನ ಮಾಡ್ತೀರಾ. ನಾವು ಕೊಟ್ಟ ಟ್ಯಾಕ್ಸ್ ತಗೊಂಡೋಗಿ ಉತ್ತರ ಪ್ರದೇಶಕ್ಕೆ ಕೊಡ್ತೀರಾ, ನಾವು ಕೊಟ್ಟ ಟ್ಯಾಕ್ಸ್ ತಗೊಂಡೋಗಿ ಬಿಹಾರಕ್ಕೆ ಕೊಡ್ತೀರಾ. ಆದ್ರೆ ನೀವು ನಮಗೆ ಏನು ಕೊಟ್ರಿ ಅಂತ ಕೇಳೋ ಪ್ರಶ್ನೆ ಮಾಡೋ ತಾಕತ್ತಿಲ್ಲದ, ದಮ್ಮಿಲ್ಲದ ಹೇಡಿಗಳನ್ನ ಗೆಲ್ಲಿಸ್ಕಳ್ಸಿದೀವಿ ಅಂತ ಹೇಳಲಿಕ್ಕೆ ನಾಚಿಕೆ ಆಗಲ್ಲ ನಾವು ಕನ್ನಡಿಗರಿಗೆ. ನಿಜವಾಗ್ಲೂ ಕನ್ನಡಿಗರು ಅಂತಂದ್ರೆ ಧೈರ್ಯ ಸ್ಥೈರ್ಯದಲ್ಲಿ ಯಾವತ್ತೂ ಕೂಡ ತಲೆ ಬಾಗದೆ ಇರ್ತಕ್ಕಂಥ ಸ್ವಾಭಿಮಾನಿಗಳು ಅಂತ ಕರೀತಾರೆ. ಆದ್ರೆ ಇವರು ನಿಜವಾಗ್ಲೂ ನಾಚಿಕೆ ಬಿಟ್ಟು ಮಾನ ಮರ್ಯಾದೆ ಮೂರು ಬಿಟ್ಟವರಾಗೆ ಹೋಗಿ ಅಲ್ಲಿ ಅವ್ರ ಎದುರುಗಡೆ ತಲೆ ತೆಗ್ಸಿ ನಿಲ್ತಾರೆ. ಕೇಳೋ ತಾಕತ್ತಿಲ್ಲ, ದಮ್ಮಿಲ್ಲ. ಇಲ್ಲಿಂದ ಇಷ್ಟು ಜನ ಹತ್ತೊಂಬತ್ತು ಜನ ಎಂ ಪಿಗಳು ಗೆದ್ದೋಗಿದ್ದಾರೆ ಎನ್ ಡಿ ಎ ಮೋದಿ ಹೆಸರು ಹೇಳ್ಕೊಂಡು. ಸ್ವತಃ ಏನೀಗ ಬಜೆಟ್ ಅನ್ನು ಮಂಡಿಸಿದ್ರು ನಿರ್ಮಲಾ ಸೀತಾರಾಮನ್, ಇವರು ಕೂಡ ಇವತ್ತು ಕೂಡ ಕರ್ನಾಟಕದ ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ರಾಜ್ಯಸಭೆಗೆ. ಆ ತಾಯಿ ಮಂಡನೆಯನ್ನ ಮಾಡ್ತಾರೆ ಬಜೆಟ್ ಅಲ್ಲಿ. ಕರ್ನಾಟಕದ ಹೆಸರು ಕೇಳಕ್ಕೆ ಕಾಯ್ಕೊಂಡು ಕೂತ್ಕೋಬೇಕು, ಕರ್ನಾಟಕ ಎಲ್ಲ ಕೇಳಿಸುತ್ತಾ ಕೇಳಿಸುತ್ತಾ ಅಂತ ಕಾಯ್ಕೊಂಡು ಕೂತ್ಕೋಬೇಕು ನಾವು. ಎಂತ ದುಸ್ಥಿತಿ ಬಂದಿದೆ ಕರ್ನಾಟಕಕ್ಕೆ ಅಂದ್ರೆ, ಎತ್ತು ನೋಡಿ, ಇಡೀ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದ್ದೇವೆ ನಾವು ಟ್ಯಾಕ್ಸ್ ಕಟ್ಟೋದ್ರಲ್ಲಿ. ಜಿ ಎಸ್ ಟಿಗೆ ನಮ್ಮದೇ ಆದಂಥ ಕೊಡುಗೆ ಇದೆ. ಆದ್ರೆ ಏನಾರು ಕೊಡ್ತೀರೇನಪ್ಪ ನೀವು ಅಂದ್ರೆ ಚಂಬಿಗೆ ನಾಮ ಹಾಕಿ ಕೊಡ್ತಾರೆ. ಇದನ್ನ ಕೇಳಬೇಕಾದಂಥ ನಾಡದ್ರೋಹಿ ಪತ್ರಕರ್ತರು ಅಸಹ್ಯವಾಗಿ ತಮ್ಮ ಚಾನೆಲ್ಗಳಲ್ಲಿ ಬೊಗಳ್ತಾ ಕೂರ್ತಾರೆ. ಈಗ ಪತ್ರಕರ್ತರು ಎಷ್ಟು ನಾಡದ್ರೋಹಿಗಳಾಗಿದ್ದಾರೋ, ಆ ಇಲ್ಲಿ ಗೆದ್ದೋಗಿರೋ ಸಂಸದರು ಕೂಡ ನಾಡದ್ರೋಹಿಗಳೇ. ಇಲ್ಲಾಂದ್ರೆ ಕೊನೆ ಪಕ್ಷ ಒಂದು ಕಿಂಚಿತ್ತಾರ ಅನುದಾನ ತರಬೇಕಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಎಷ್ಟು ವರ್ಷಗಳಾಯ್ತು ಹಣವನ್ನು ಎತ್ತಿಟ್ಟಿ ಎತ್ತಿರ್ತೀವಿ ಅಂತೇಳಿ ಕೊಡ್ತೀವಿ ಅಂತೇಳಿ ಇದುವರೆಗೆ ಕೊಡ್ಲಿಲ್ಲ.
ರಾಯಚೂರು ಏಮ್ಸ್ಗೆ ಅನುದಾನವನ್ನು ಕೊಡ್ತೀವಿ ಅಂತ ಇದು ಕೊಡಲಿಲ್ಲ. ಬರೀ ರೈಲ್ವೆ ಯೋಜನೆ, ರೈಲ್ವೆ ಯೋಜನೆ ಯಾಕೆಂದ್ರೆ ಅದು ಕೇಂದ್ರದ ಕೇಂದ್ರ ಸರ್ಕಾರದ ಅಡಿಯಲ್ಲೇ ಬರೋದ್ರಿಂದ ರೈಲ್ವೆ ಯೋಜನೆಗಳಿಗೆ ಅನುದಾನ ಬರುತ್ತೆ. ಇನ್ನು ಉಳಿದಂಥದ್ದು ಯಾವ ಯಾವುದಕ್ಕೆ ಅವರು ಅನುದಾನವನ್ನು ಕೊಡ್ತಿದ್ದಾರೆ? ಕುಮಾರಸ್ವಾಮಿ ಅಂತೂ ಚುನಾವಣೆ ನಿಂತಾಗ ಗೆಲ್ಲವರೆಗೂ ಕೂಡ ಅಯ್ಯೋ ಅವರ ಮಾತುಗಳು, ಅವರ ಭರವಸೆಗಳು ನಿಜವಾಗ್ಲೂ ಸುಳ್ಳು ಸ್ವಾಮಿ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಸತ್ಯ ಅನ್ಸುತ್ತೆ. ಇಷ್ಟು ಸುಳ್ಳು ಹೇಳ್ತಾರೆ ಕುಮಾರಸ್ವಾಮಿ ಅನ್ಕೊಂಡಿರಲಿಲ್ಲ. ಏನೋ ಕುಮಾರಸ್ವಾಮಿ ಗೆದ್ದೋಗ್ಬಿಟ್ರೆ ದೊಡ್ಡ ಗಂಡಸು ಭಯಂಕರ ಬಾಚ್ಕೊಂಡ್ ಬಂದ್ಬಿಡ್ತಾರೆ ಅನುದಾನವನ್ನ ಅಂತ ತಿಳ್ಕೊಂಡಿದ್ವಿ. ನನ್ನನ್ನು ಗೆಲ್ಲಿಸಿ ಮರುಕ್ಷಣವೇ ನಾನು ಮೇಕೆದಾಟು ಯೋಜನೆ ಅನುಮತಿಯನ್ನು ಕೊಡಿಸ್ತೇನೆ, ಕಾವೇರಿ ವಿವಾದವನ್ನು ಬಗೆಹರಿಸ್ತೇನೆ, ಕ್ಲಿಯರ್ ಮಾಡ್ಕೊಡ್ತೀನಿ ನಿಮಗೆ ಕಾವೇರಿ ವಿವಾದವನ್ನು ನಾನು. ನಂತರ ಪ್ರ ಮಂಡ್ಯದ ಪ್ರತಿ ತಾಲೂಕಿಗೂ ಇಂಡಸ್ಟ್ರಿಯನ್ನು ತರ್ತೇನೆ. ಪ್ರತಿ ತಾಲೂಕಿಗೆ ಬೇಡ, ಮಂಡ್ಯ ಜಿಲ್ಲೆಗೊಂದು ಇಂಡಸ್ಟ್ರಿಯನ್ನ ಘೋಷಣೆ ಮಾಡಿಸ್ಲಿಕ್ಕಾಗಲಿಲ್ಲ ಕುಮಾರಸ್ವಾಮಿ ಕೈಲಿ. ಮಂಡ್ಯ ಡಿಸ್ಟಿಕ್ಗೆ, ಇಡೀ ತಾಲೂಕು ಬಿಟ್ಬಿಡಿ, ತಾಲೂಕು ಪಕ್ಕಕ್ಕಿಟ್ಟಣ ನಾವು. ಅವರು ಹೇಳಿದ್ದು ಪ್ರತಿ ತಾಲೂಕಲ್ಲೂ ಒಂದೊಂದು ಇಂಡಸ್ಟ್ರಿಯನ್ನು ಆರಂಭಿಸ್ತೇನೆ.